ಇದು ಆರೋಗ್ಯಕ್ಕೂ ಕೂಡ ಬಹಳ ಒಳ್ಳೆಯದು. ಸಿಹಿಗೆಣಸು ಸೇವಿಸುವುದರಿಂದ ಇನ್ಸುಲಿನ್ ಮಟ್ಟವನ್ನ ಸುಧಾರಿಸಲು ಸಹಾಯ ಮಾಡುತ್ತದೆ. ಮುಖ್ಯವಾಗಿ ಕಡಿಮೆ ಗ್ಲೈಸೆಮಿಕ್ ಅಂಶವನ್ನ ಹೊಂದಿರುವ ಸಿಹಿ ಒಳಗೊಂಡಿರಬಹುದು. ದೀರ್ಘಕಾಲದಿಂದ ವಿಟಮಿನ್ ಎ ಸೇವಿಸುವುದರಿಂದ ಒರಟಾದ ಕೂದಲು, ಕೂದಲು ಉದುರುವಿಕೆ, ತುಟಿಗಳ ಬಿರುಕುಗಳು, ಶುಷ್ಕ ಚರ್ಮಕ್ಕೆ ಕಾರಣವಾಗಬಹುದು. ಕೆಲವೊಮ್ಮೆ ಯಕೃತ್ತಿನ ಹಾನಿಗೂ ಕೂಡ ಕಾರಣವಾಗಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಸಿಹಿ ಆಲೂಗಡ್ಡೆಯು ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಎಂಬುದರಲ್ಲಿ ಯಾವುದೇ ಅನುಮಾನವೂ ಇಲ್ಲ. ಇದು ಪಿಷ್ಟ ಮತ್ತು ಹೆಚ್ಚಿರುವ ಕಲ್ಲಿನ ಮೇಲೆ ಶೇಖರಣೆಯನ್ನ ಪ್ರಾರಂಭಿಸುತ್ತದೆ, ಮತ್ತಷ್ಟು ನೋವು ಕೂಡ ಹೆಚ್ಚಿಸುತ್ತದೆ. ಪೌಷ್ಟಿಕ ತಜ್ಞರ ಪ್ರಕಾರ ಸಿಹಿಗೆಣಸನ್ನು ಕಿಡ್ನಿಯಲ್ಲಿ ಕಲ್ಲು ಹೊಂದಿರುವವರು ಸೇವಿಸಬಾರದು. ಇದರಲ್ಲಿ ಪೊಟ್ಯಾಷಿಯಂ ಇರುವುದರಿಂದ ಹೆಚ್ಚಾಗಿ ಸೇವನೆ ಮಾಡಿದಾಗ ಹೈಪರ್ ಕೆಲಿಮಿಯಾಕ್ಕೆ ಕಾರಣವಾಗಬಹುದು. ಪರಿಣಾಮ ಹೃದಯಾಘಾತದ ಅಪಾಯವೂ ಹೆಚ್ಚಾಗಬಹುದು. ಅಷ್ಟೇ ಅಲ್ಲದೆ ಸಿಹಿಗೆಣಸು ಒಂದು ಬೇರು ತರಕಾರಿಯಾಗಿದ್ದು ವಿಟಮಿನ್ ಎ ತಿನ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸಿಹಿಗೆಣಸು ಅನೇಕ ಪೌಷ್ಟಿಕ ಸತ್ವಗಳನ್ನ ಹೊಂದಿದ್ದು ಇದೊಂದು ಬೇರು ತರಕಾರಿಯಾಗಿದ್ದು ಆಕ್ಸಲೇಟ್ ಅನ್ನ ಹೆಚ್ಚಿನ ಪ್ರಮಾಣದಲ್ಲಿ ಹೊಂದಿದೆ. ಸಿಹಿಗೆಣಸನ್ನು ಅಪ್ಪಿತಪ್ಪಿಯೂ ಕಿಡ್ನಿಯಲ್ಲಿ ಕಲ್ಲು ಹೊಂದಿರುವವರು ಸೇವಿಸಲೇಬಾರದು. ಆಕ್ಸಲೇಟ್ ಈಗಾಗಲೇ ಅಸ್ತಿತ್ವದಲ್ಲಿರುವ ಕಲ್ಲಿನ ಮೇಲೆ ಶೇಖರಣೆಯನ್ನ ಪ್ರಾರಂಭಿಸುತ್ತದೆ, ಮತ್ತಷ್ಟು ನೋವು ಕೂಡ ಹೆಚ್ಚಿಸುತ್ತದೆ. ಪೌಷ್ಟಿಕ ತಜ್ಞರ ಪ್ರಕಾರ ಸಿಹಿಗೆಣಸನ್ನು ಕಿಡ್ನಿಯಲ್ಲಿ ಕಲ್ಲು ಹೊಂದಿರುವವರು ಸೇವಿಸು ಮನಸ್ಸು ಮಧುಮೇಹ ಹೊಂದಿರುವವರಿಗೆ ಉತ್ತಮವಾಗಿದೆ. ಆದರೆ ನೆನಪಿರಲಿ, ಮಿತವಾಗಿ ತಿನ್ನಬೇಕು. ಹೆಚ್ಚಾಗಿ ತಿನ್ನುವುದರಿಂದ ರಕ್ತದಲ್ಲಿನ ಸಕ್ಕರೆಯ ಮಟ್ಟವು ಹೆಚ್ಚಾಗುವ ಸಾಧ್ಯತೆ ಕೂಡ ಇರುತ್ತದೆ. ಇನ್ನು ಸಿಹಿಗೆಣಸು ಪೊಟ್ಯಾಷಿಯಂ ಹೊಂದಿದ್ದು ಇದು ಹೃದಯ ಸಮಸ್ಯೆಗಳ ಅಪಾಯವನ್ನ ಕಡಿಮೆ ಮಾಡುತ್ತದೆ. ಯಾವುದೇ ಒಂದು ಪದಾರ್ಥವು ಅತಿಯಾಗಿ ಸೇವನೆ ಮಾಡಿದಾಗ ಪ್ರತಿಕೂಲ ಪರಿಣಾಮವನ್ನ ನೀಡುತ್ತದೆ. ಹಾಗಾಗಿ ಮಿತವಾಗಿ ಸೇವಿಸಿ, ಏಕೆಂದರೆ ಇದರಲ್ಲಿ ಪೊಟ್ಯಾಷಿಯಂ ಇರುವುದರಿಂದ ಹೆಚ್ಚಾಗಿ ಸೇವನೆ ಮಾಡಿದಾಗ ಹೈಪರ್ ಕೆಲಿಮಿಯಾಕ್ಕೆ ಕಾರಣವಾಗಬಹುದು. ಪರಿಣಾಮ ಹೃದಯಾಘಾತದ ಅಪಾಯವೂ ಹೆಚ್ಚಾಗಬಹುದು. ಅಷ್ಟೇ ಅಲ್ಲದೆ ಸಿಹಿಗೆಣಸು ಒಂದು ಬೇರು ತರಕಾರಿಯಾಗಿದ್ದು ವಿಟಮಿನ್ ಎ ಅಂಶವನ್ನ ಹೊಂದಿದೆ. ವಿಟಮಿನ್ ಎ ಪದಾರ್ಥವನ್ನ ಹೆಚ್ಚಾಗಿ ಸೇವಿಸುವುದರಿಂದ ವಿಷವಾಗಿ ಮಾರ್ಪಾಟಾಗುತ್ತದೆ. ಇದರ ಪರಿಣಾಮ ತಲೆನೋವು, ದದ್ದು. ಕೆಲವು ಜನರು ಸೇವಿಸಲೇಬಾರದು ಏಕೆಂದರೆ ಇದರಲ್ಲಿ ಯಥೇಚ್ಛ ಪ್ರಮಾಣದಲ್ಲಿ ವಿಟಮಿನ್ ಎ ಇದೆ. ಹಾಗಾದ್ರೆ ಯಾರೆಲ್ಲ ಸಿಹಿ ಗೆಣಸನ್ನ ಸೇವಿಸಬಾರದು ಎಂಬುದನ್ನ ಇವತ್ತಿನ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸಿಹಿ ಗೆಣಸು ಅನೇಕ ಪೌಷ್ಟಿಕ ಸತ್ವಗಳನ್ನ ಹೊಂದಿದ್ದು ಇದೊಂದು ಬೇರು ತರಕಾರಿಯಾಗಿದ್ದು ಆಕ್ಸಲೇಟ್ ಅನ್ನ ಹೆಚ್ಚಿನ ಪ್ರಮಾಣದಲ್ಲಿ ಹೊಂದಿದೆ. ಮಿತವಾಗಿ ತಿನ್ನಬೇಕು. ಹೆಚ್ಚಾಗಿ ತಿನ್ನುವುದರಿಂದ ರಕ್ತದಲ್ಲಿನ ಸಕ್ಕರೆಯ ಮಟ್ಟವು ಹೆಚ್ಚಾಗುವ ಸಾಧ್ಯತೆ ಕೂಡ ಇರುತ್ತದೆ. ಇನ್ನು ಸಿಹಿ ಗೆಣಸು ಪೊಟ್ಯಾಷಿಯಂ ಹೊಂದಿದ್ದು ಇದು ಹೃದಯ ಸಮಸ್ಯೆಗಳ ಅಪಾಯವನ್ನ ಕಡಿಮೆ ಮಾಡುತ್ತದೆ. ಯಾವುದೇ ಒಂದು ಪದಾರ್ಥವು ಅತಿಯಾಗಿ ಸೇವನೆ ಮಾಡಿದಾಗ ಪ್ರತಿಕೂಲ ಪರಿಣಾಮವನ್ನ ನೀಡುತ್ತದೆ. ಹಾಗಾಗಿ ಮಿತವಾಗಿ ಸೇವಿಸಿ, ಏಕೆಂದರೆ ಇದರಲ್ಲಿ ಪೊಟ್ಯಾಷಿಯಂ ಇರುವುದರಿಂದ ಹೆಚ್ಚಾಗಿ ಸೇವನೆ ಮಾಡಿದಾಗ ಹೈಪರ್ ಕೆಲಿಮಿಯಾಕ್ಕೆ ಕಾರಣವಾಗಬಹುದು. ಪರಿಣಾಮ ಹೃದಯಾಘಾತದ ಅಪಾಯವೂ ಹೆಚ್ಚಾಗಬಹುದು. ಅಷ್ಟೇ ಅಲ್ಲದೆ ಸಿಹಿಗೆಣಸು ಒಂದು ಬೇರು ತರಕಾರಿಯಾಗಿದ್ದು ವಿಟಮಿನ್ ಎ ಅಂಶವನ್ನ ಹೊಂದಿದೆ. ವಿಟಮಿನ್ ಎ ಪದಾರ್ಥವನ್ನ ಹೆಚ್ಚಾಗಿ ಸೇವಿಸುವುದರಿಂದ ವಿಷವಾಗಿ ಮಾರ್ಪಾಟಾಗುತ್ತದೆ.